ನೋಡಿ, ಇವಾಗ ಫೇಸ್ ಇದ್ದು ಚಂದ ಬ್ಲೆಂಡ್ ಆಗಿದೆ, ಮೇಕಪ್ ಕಾಣ್ತಾ ಇದೆಯಲ್ಲ ನೋಡಿ. ಹೀಗೆ ಇತ್ತು ಸ್ಕಿನ್. ಹೀಗೆ ಇದ್ದ ಸ್ಕಿನ್ನನ್ನು ನಾವು ಮೇಕಪ್ಪಲ್ಲಿ ಇಷ್ಟು ಕವರ್ ಮಾಡ್ಕೊಳ್ಬೋದು, ಕಲೆ ಎಲ್ಲ ಮಾಯ ಮಾಡ್ಬೋದು. ಆಮೇಲೆ ಎಂಥ ಪಿಂಪಲ್ ಇದು ಇದಿದೆ ಅಂತ ಸ್ವೆಲ್ಲಿಂಗ್ ಅಂತ ಇದೆ, ಅದನ್ನು ಹೈಡ್ ಮಾಡಲಿಕ್ಕೆ ಆಗ್ತದೆ. ಹಾಯ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ನೀವೆಲ್ಲ? ಸೌಖ್ಯ ಅಲ್ವಾ? ನಾನಂತೂ ಸೂಪರ್ ಆಗಿದ್ದೇನೆ. ನಾನಿವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರದ್ದು ಕೂಡ ಒಂದು ದೊಡ್ಡ ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ವಿಷಯ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಾನು ಈ ವಿಡಿಯೋವನ್ನು ಕನ್ನಡದಲ್ಲಿ ಮಾಡ್ತಾ ಇದ್ದೇನೆ. ಯಾಕಂತಂದರೆ ನನಗೆ ತುಂಬ ರಿಕ್ವೆಸ್ಟ್ ಬಂದಿರೋದು ಕನ್ನಡದಲ್ಲಿ. ಅದಕ್ಕೋಸ್ಕರ, ಅಂದರೆ ನಾನು ಹೇಳುವಂತಹ ಲ್ಯಾಂಗ್ವೇಜ್ ಕೆಲವರಿಗೆ ಅರ್ಥ ಆಗೋದಿಲ್ಲ, ನಮಗೆ ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿ ತುಂಬ ಮಂದಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಾ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೇನೆ, ಸಾರಿ, ಮಾಡ್ತಾ ಇದ್ದೇನೆ. ಹಾಗೆ ಮತ್ತು ನಾನು ಕನ್ನಡದಲ್ಲಿ ಈ ವಿಡಿಯೋ ಮಾಡುವಾಗ ಸ್ವಲ್ಪ ಸ್ವಲ್ಪ ಕಟ್ಟುತ್ತದೆ. ಯಾಕಂತಂದರೆ ನಾನು ದಿವಾಸಲು ಮಾತನಾಡುವಂತಹ ಲ್ಯಾಂಗ್ವೇಜ್ ತುಳು ಆದೋದ್ರಿಂದಾಗಿ ಸ್ವಲ್ಪ ಸ್ವಲ್ಪ ಕಟ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ? ಅಷ್ಟೇ ವಿಷಯ ಎಂತ ಅಂದರೆ ಇವತ್ತಿನ ವಿಡಿಯೋದು, ಇವತ್ತು ನಾನು ಮೇಕಪ್ ಆರ್ಟಿಸ್ಟಾಗಿ ನನ್ನ ಫೇಸಿಗೆ ಮೇಕಪ್ ಮಾಡ್ತಾ ಇದ್ದೇನೆ. ತುಂಬ ಮಂದಿ ಕೇಳ್ತಾ ಇದ್ರಲ್ಲ, ಎಂತಕ್ಕ ನಿಮ್ಮ ಮುಖದಲ್ಲೆಲ್ಲ ಪಿಂಪಲ್ಸ್ ಎಲ್ಲ ಇದೆ, ನೀವು ಎಲ್ಲಿಗಾದರೂ ಹೋದರೆ ಹೀಗೇನೆ ಹೋಗ್ತೀರಾ, ಮೇಕಪ್ಪೇ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ. ನಿಜವಾಗಿ ಹೇಳಬೇಕು ಅಂತ ಅಂದರೆ ಎಲ್ಲರನ್ನು ರೆಡಿ ಮಾಡುವಾಗ ನನಗೆಲ್ಲಿ ಸಿಗ್ತದೆ ಟೈಮ್? ನಾನು ರೆಡಿ ಮಾಡಲಿಕ್ಕಂತ ಹೇಳಿ ಕುತ್ಕೊಳ್ಳುವಾಗ ಅಲ್ಲಿ ಅವರು ಹೊರಡಲಿಕ್ಕಾಯಿತು. ಆವಾಗ ನಾನು ಎಲ್ಲಿ ರೆಡಿ ಆಗೋದು, ನೀವೇ ಹೇಳಿ ಅಂತೆ. ನಿಮ್ಮ ಹಾಗೆ ನಾನು ಕೂಡ ಪೌಡರ್ ಅದು ಇದು ಹಾಕಿ, ಐಲೈನರ್, ಲಿಪ್ಸ್ಟಿಕ್ ಹಾಕಿ, ಮತ್ತು ಸ್ವಲ್ಪ ಐಬ್ರೋ ಶೇಪ್ ಕೊಟ್ಟು ಹೊರಡೋದಷ್ಟೇ, ಮತ್ತೇನಿಲ್ಲ. ಇವತ್ತು ಈ ವಿಡಿಯೋದಲ್ಲಿ ನಾನು ಫುಲ್ ಫೇಸಿಗಲ್ಲ, ಅರ್ಧ ಫೇಸಿಗೆ ಪ್ರಾಬ್ಲಮೆಟಿಕ್ ಸ್ಕಿನ್ ಇರುವಂಥದ್ದು. ನನ್ನದು ಪಿಂಪಲ್ ಸ್ಕಿನ್ ನೋಡಿ, ತುಂಬ ಪಿಂಪಲ್ಸ್ ಇದೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ. ಆದರೆ ನನಗೆ ಈ ಸೈಡ್ ಮಾಡಿದರೆ ಓಕೆ ಅಂತ ಅನಿಸುತ್ತೆ, ಆದರೆ ನಾನು ಈ ಸೈಡಿಗೆ ಮಾಡ್ತೇನೆ. ಯಾಕಂದರೆ ನಿಮಗೆ ಸಹ ಗೊತ್ತಾಗ್ತದೆ ಒಂದು ಪಿಂಪಲ್ ಇರುವಂತಹ ಸ್ಕಿನ್ನಿಗೆ ಮೇಕಪ್ ಯಾವ ರೀತಿ ಕವರ್ ಮಾಡ್ಕೊಳ್ಬೋದು ಅಂತ ಹೇಳಿ. ಮತ್ತೊಂದು ಕ್ವಶನ್ಸ್ ಇತ್ತು ನಿಮ್ಮದು ರಿಕ್ವೆಸ್ಟ್, ಪ್ರಾಡಕ್ಟ್ ಬಗ್ಗೆ ಹೇಳಿ ಅಂತ. ಪ್ರಾಡಕ್ಟ್ ಬಗ್ಗೆ ಲಾಸ್ಟ್ ಒಂದು ಹೇಳ್ತೇನೆ, ವೇಟ್ ಮಾಡಿ. ಮತ್ತೊಂದೇನೆಂದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಆಯಿತಾ? ನೋಡ್ತೀರಲ್ಲ, ಸ್ವಲ್ಪ ಫನ್ನಿಯಾಗಿ ಮಾತಾಡೋಣ ಅಷ್ಟೇ ಅಂತ ಹೇಳಿ ಜಾಸ್ತಿ ನಿಮ್ಮ ಹತ್ರ ಮಾತಾಡೋದಿಲ್ಲ. ನಾನು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಫಸ್ಟಿಗೆ ನನ್ನ ಸ್ಕಿನ್ನಲ್ಲಿ ಡೆಡ್ ಅಂತ ಪಿಂಪಲ್ಸ್ ಇದು ಇದೆಲ್ಲ ಇದೆ ಅಂತ ಗೂಂಜಿ ಅಂತ ಹೇಳ್ತಾರೆ, ನಾವು ಎಂತ ಹೇಳಿ ನಿಮ್ಗೆ ಗೊತ್ತಿಲ್ಲ. ಅದರದ್ದು ಒಳಗೆ ಆ ಪಿಂಪಲ್ಸ್ ಇದು ವೈಟ್ ಇದೆಲ್ಲ ಇರ್ತದಲ್ಲ, ಅದೆಲ್ಲ ರಿಮೂವ್ ಮಾಡಬೇಕು ಫಸ್ಟಿಗೆ. ಈಗ ನಾನು ಫಸ್ಟಿಗೆ ಫೇಸನ್ನು ವಾಶ್ ಮಾಡ್ಕೊಂಡು ಬಂದಿದ್ದೇನೆ. ಈಗ ಸ್ಕ್ರಬ್ ಮಾಡ್ತಾ ಇದ್ದೇನೆ ಫೇಸಿಗೆ. ಯಾವ ಪ್ರಾಡಕ್ಟ್ ಅಂತ ಹೇಳಿ ಅದು ಲಾಸ್ಟಿಗೆ ಡಿಸ್ಕಷನ್ ಮಾಡೋಣ ಪ್ರಾಡಕ್ಟ್ ಬಗ್ಗೆ. ಓಕೆ, ಹಾಕ್ತಾ ಇದೆ ನೋಡಿ. ಒಂದು ಸೈಡ್ ಫೇಸಿಗೆ ಮಾತ್ರ ಸ್ಕ್ರಬ್ ಮಾಡುವಾಗ ಸಹ ಅಷ್ಟೇ. ನನಗೆ ಇಲ್ಲಿ ಮಿರರ್ ಇದೆ ಆ್ಯಕ್ಚುಲಾಗಿ, ಇಲ್ಲಿ ಕ್ಯಾಮರಾ ಇಟ್ಟಿದ್ದೇನೆ ನನ್ನ ಫೋನನ್ನು. ನಾನು ಇಲ್ಲಿ ಸಹ ನೋಡಬೇಕು, ಅಲ್ಲಿ ಸಹ ನೋಡಬೇಕು, ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಇಂಥ ವೀಡಿಯೋ ಉಂಟಲ್ಲ, ನಾನು ತುಂಬ ಮಾಡ್ತೇನೆ. ಇವಾಗ ಮಾಡ್ತಿರುವಂತಹ ಈ ಮೇಕಪ್ ಎಂತ ಇದೆ, ಇದು ನಾನ್ ಬ್ರೈಡಲಿಗೆ ಮಾಡುವಂಥದ್ದು. ನೆಕ್ಸ್ಟ್ ನಾನು ಬ್ರೈಡಿಗೆ ಮಾಡುವಂತಹ ಮೇಕಪ್ ಪ್ರಾಡಕ್ಟ್ ಯೂಸ್ ಮಾಡಿ ಹಾಗೆಯೇ ಎಲ್ಲ ವೀಡಿಯೋ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನೋಡುವ, ಟೈಮ್ ಸಿಕ್ಕರೆ ಖಂಡಿತ ಮಾಡ್ತೇನೆ. ಮತ್ತು ನನ್ನ ಈ ವೇಷದಲ್ಲಿ ಯಾರಾದರೂ ಮನೆಗೆ ಬಂದರೆ ಉಂಟಲ್ಲ, ನನ್ನ ಮರ್ಯಾದೆ ಫಜೀತಿ ಆಗ್ಬೋದು, ಇದೆಂತ ಇವಳದ್ದು ಅವಸ್ಥೆ ಅಂತ ಹೇಳಿ. ಹೌದಲ್ಲ, ಯಾವಾಗಲೂ ಹಾಗೇನೆ ವೀಡಿಯೋ ಮಾಡೋದು. ವೀಡಿಯೋ ಮಾಡುವಾಗ ಯಾರಾದರೂ ಬರುವುದು, ಅಮ್ಮ ದೇವರೇ ಎಷ್ಟು ನೋವಾಗ್ತುಂಟು ಗೊತ್ತುಂಟಾ. ಕೆಲವರು ಹೇಳ್ತಾರೆ, ಈ ಪಿಂಪಲ್ ಇರುವ ಸ್ಕಿನ್ನಿಗೆ ಮೇಕಪ್ ಮಾಡಿದರೆ ಏನೋ ರಿಯಾಕ್ಟ್ ಆಗಲ್ವಾ ಅಂತ ಹೇಳಿ. ನಾನು ಯೂಸ್ ಮಾಡುವಂತಹ ಎಂಥ ಪ್ರಾಡಕ್ಟ್ ಉಂಟಲ್ಲ, ಅದು ಲ್ಯಾಬಲ್ಲಿ ಟೆಸ್ಟಾಗಿ ಬಂದಿರುವಂತಹ ಪ್ರಾಡಕ್ಟ್. ಹಾಗೆ ನಾನು ನಿಮಗೆ 100% ಗ್ಯಾರಂಟಿ ಕೊಡ್ತೇನೆ, ಎಂತ ಆಗೋದಿಲ್ಲ ಅಂತ ಹೇಳಿ. ಮತ್ತು ಹೇಳಲಿಕ್ಕಾಗಲ್ಲ, ಸತ್ಯ ಹೇಳ್ತೇನೆ, ಎಲ್ಲ ನಾವು ಹೇಳಿದಾಗೆ ಇರುವುದಿಲ್ಲ ಅಲ್ಲ, ನಮ್ಮ ಜೀವನ ಕೂಡ ಹಾಗೆಯೇ, ನಾವು ಅಂದ್ಕೊಂಡಾಗೆ ಇರುವುದಿಲ್ಲ. ಹಾಗಾಗಿ ನಾನು ಎಷ್ಟು ಗ್ಯಾರಂಟಿ ಕೊಟ್ಟರೂ ಕೂಡ ಅದು ಕಮ್ಮಿ. ಆದರೆ ಇಷ್ಟರ ತನಕ ನಾನು ತುಂಬ ಮೇಕಪ್ ಮಾಡಿದ್ದೇನೆ, ಅವ್ರದ್ದು ಯಾವುದು ಕೂಡ ಕಂಪ್ಲೇಂಟ್ ಬರಲಿಲ್ಲ. ಇವತ್ತು ನನ್ನ ಫೇಸೇ ನೋಡಿ, ನೆಕ್ಸ್ಟ್ ನಿಮಗೆ ಗೊತ್ತಾಗ್ತದೆ, ಏನಾದರೂ ರಿಯಾಕ್ಟ್ ಆಗಿದ್ದರೆ ನಿಮಗೆ ಗೊತ್ತಾಗ್ತದಲ್ಲ. ಮತ್ತೊಂದು ಎಂತ ಗೊತ್ತುಂಟಾ, ಈ ಮೇಕಪ್ಪಲ್ಲಿ ಈ ಪಿಂಪಲನ್ನು ಹೈಡ್ ಮಾಡಲಿಕ್ಕೆ ಆಗೋದಿಲ್ಲ. ಅದೆಂತ ಉಬ್ಬಿರ್ತದೆ ನೋಡಿ, ಅದನ್ನು ಹೈಡ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಕಲೆ ಎಲ್ಲ ಇರ್ತದಲ್ಲ, ಅದನ್ನೆಲ್ಲ ಹೈಡ್ ಮಾಡ್ಬೋದು. ಓಕೆ, ಸತ್ಯ ಹೇಳ್ತೇನೆ, ನಾನು ಫೇಸ್ ಸ್ಕ್ರಬ್ ಎಲ್ಲ ಮಾಡೋದಿಲ್ಲ ಆಯಿತಾ, ನನಗೆ ಇಷ್ಟ ಇಲ್ಲ ಅದೆಲ್ಲ. ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ನಾನು ಮೇಕಪ್ ಸಾರಿ ಪಾರ್ಲರಿಗೆ ಹೋಗೋದೇ ಇಲ್ಲ. ಸತ್ಯ ನಿಜವಾಗ್ಲೂ ಹೇರ್ ಕಟ್ಟಿಂಗ್ ಅಂತೆ, ಆ ಸ್ಪಾ ಅಂತೆ, ಇದು ಅಂತೆ, ನಾನು ಹೋಗೋದೇ ಇಲ್ಲ. ನಾನು ಕ್ಲಾಸಿಗೆ ಹೋಗ್ತಿದ್ದೆ ಅಲ್ಲ, ಅಲ್ಲಿ ಒಂದು ಐಬ್ರೋ ಶೇಪ್ ಮಾಡ್ತಾ ಇದ್ದೆ ಅಷ್ಟೇ. ಈಗ ಸಹ ಐಬ್ರೋ ಶೇಪ್ ಮಾಡೋದೊಂದು 2 ಮಂತ್ ಆಯಿತು. ಯಾಕೆ ಸುಮ್ಮನೆ ಅಂತ ಇದ್ದದ್ದನ್ನೇ ಇದ್ದ ಹಾಗೆ ಇರಬೇಕಲ್ಲ, ಅದರಲ್ಲಿ ಆಲ್ಟ್ರೇಷನ್ ಮಾಡೋದಂತೆ ಮತ್ತೆ ಅಂತ. ಹಾಗಂತೇಳಿ ಈಗ ಮೇಕಪ್ ಮಾಡೋದಕ್ಕೆ ಅಂತ ಹೇಳಬೇಡಿ. ಆಗ ತುಂಬ ಮಂದಿ ರಿಕ್ವೆಸ್ಟ್ ಮಾಡಿದ್ದೀರಿ, ಹಾಗೆ ನಾನು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ಓಕೆ, ನಾನು ಈ ಮಾಡುವಂಥ ವೀಡಿಯೋದಲ್ಲಿ ಏನಾದರೂ ನಿಮಗೆ ಕರೆಕ್ಷನ್ ಮಾಡಬೇಕು ಅಂತ ಕಂಡ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಬೈಲಿಕ್ಕೆ ಹೋಗಬೇಡಿ, ನಾನು ಪಾಪದವಳಾಯ್ತಾ, ಸುರುವಿಗೆ ಹೇಳುದು. ವೆಟ್ ವೈಪ್ಸ್ ತಗೊಂಡಿದ್ದೇನೆ, ನೋವಾಗ್ತುಂಟು. ಅದು ಪಿಂಪಲ್ ಇತ್ತಲ್ಲ, ಅದನ್ನೆಲ್ಲ ಚಂದ ಮಾಡಿ ತಿಕ್ಕಿ ತಿಕ್ಕಿ ಹುರಿದಿದ್ದು. ಅಬ್ಬಾ.
ನೋಡಿ, ಅರ್ಧ ಫೇಸ್ ಆಯ್ತಲ್ಲ, 6 ನಿಮಿಷ ಆಯ್ತು ಇವಾಗಲೇ. ಇನ್ನು ರಪ ರಪ ಮಾಡ್ತಾ ಇರ್ತೇನೆ ಅಷ್ಟೇ. ಆಯಿತು, ಈಗಲೇ 6 ನಿಮಿಷದ ವೀಡಿಯೋ ಆಯಿತು. ಈ ಪಿಂಪಲನ್ನು ಎಂತ ಮಾಡಲಿಕ್ಕಾಗಲ್ಲ, ಕ್ಲೀನಪ್ ಎಲ್ಲ ಮಾಡಿಸಬೇಕು. ನನಗೆ ಕ್ಲೀನಪ್ ಸಹ ಇಷ್ಟ ಇಲ್ಲ, ಎಂತ ಇಷ್ಟ ಇಲ್ಲ ಮಾಡಲಿಕ್ಕೆ. ನೋಡಿ, ರಕ್ತ ಬಂತದು. ಅದು ಪಿಂಪಲೆಲ್ಲ ನೋಡಿ ಅಂತೆ ಹೇಗೆ ಬರ್ತುಂಟು. ಓ, ನೋವಾಗ್ತದೆ. ಗೊತ್ತಿಲ್ಲ ಸತ್ಯತೆ ಮಾಡಲಿಕ್ಕಾಗೋದಿಲ್ವಾ ಅಂತ. ಇದೇನಮ್ಮನೆ ರಕ್ತ ಬರ್ತುಂಟು ಮಾರ್ರೆ. ನೋಡಿ, ದೊಡ್ಡ ಒಂದು ಸಾಹಸಕ್ಕೆ ಕೈ ಹಾಕಿದ್ದೇನೆ. ಸ್ಕಿಪ್ ಮಾಡದೆ ನೋಡಿ ಆಯಿತಾ ವಿಡಿಯೋವನ್ನು. ನೆಕ್ಸ್ಟ್ ಒಮ್ಮೆ ಲೈವಿಗೆ ಬರ್ತೇನೆ. ತುಂಬ ಮಂದಿ ಕೇಳ್ತಾ ಇದ್ರಿ ನನಗೆ, ಅಕ್ಕ ಲೈವಿಗೆ ಬನ್ನಿ ಅಂತ ಹೇಳಿ. ಬರಬೇಕು ಒಮ್ಮೆ ಲೈವಿಗಂತೂ ಖಂಡಿತ ಬಂದೇ ಬರ್ತೇನೆ. ಪ್ರಾಡಕ್ಟ್ ಎಲ್ಲ ಪೌಚಲ್ಲಿ ಉಂಟು, ಪ್ರಾಡಕ್ಟ್ ಬಗ್ಗೆ ಎಲ್ಲ ಹೇಳುವ ನೆಕ್ಸ್ಟ್. ಫೇಸ್ ಇದೆಲ್ಲ ಕ್ಲೀನಪ್ ಎಲ್ಲ ಆಯಿತು, ಕ್ಲೆನ್ಸರ್ ಆಯಿತು. ಓಕೆ, ಇವಾಗ ಟೋನರ್ ಸ್ಪ್ರೇ ಮಾಡ್ತಾ ಇದ್ದೇನೆ. ಆಯ್ತಲ್ಲ? ಓಕೆ, ಇದು ಸ್ವಲ್ಪ ಡ್ರೈ ಆಗಬೇಕು ಟೋನರ್. ಟೋನರ್ ಆದ ನಂತರ ನೆಕ್ಸ್ಟ್ ಹಾಕ್ತಾ ಇದ್ದೇನೆ ಮಾಯಿಶ್ಚರೈಸರ್. ಪ್ರಾಡಕ್ಟ್ ಬಗ್ಗೆ ಲಾಸ್ಟ್ ಹೇಳ್ತೇನೆ ನಾನು ನಿಮಗೆ. ಓಕೆ, ನನ್ನ ಸ್ಕಿನ್ ಆಯಿಲ್ ಇರೋದಾಯ್ತಾ, ತುಂಬ ಆಯಿಲ್. ಗೊತ್ತಿಲ್ಲ ಎಂತ ಆಗ್ತದಂತ ಹೇಳಿ. ಕೆಲವರು ಹೇಳ್ತಾರೆ ಆಯಿತಾ ನನಗೆ, ನೀನು ಕ್ಯಾಮರಾದ ಮುಂದೆ ಬರುವಾಗ ಸ್ವಲ್ಪ ಚೆಂದಾಗಿರಬೇಕು, ಲಿಪ್ಸ್ಟಿಕ್ ಎಲ್ಲ ಹಾಕಬೇಕು ಅಂತ. ನನಗೆ ಹಾಗೇನಿಲ್ಲ, ಚಂದ ಕಾಣಬೇಕು, ಕಾಣದಿದ್ರು ಅಲ್ಲ ನಾ ಹೇಳೋದು. ಈ ಮೊಬೈಲಲ್ಲಿ ನೋಡುವವರು ಒಮ್ಮೆ ನಾನು ಬೆಳಗ್ಗೆ ಎದ್ದಿರ್ತೇನೆ, ಕೆಲಸ ಮಾಡಿಕೊಂಡೆಲ್ಲ ಇರ್ತೇನೆ, ಆ ಟೈಮಿಗೆ ಒಮ್ಮೆಲೆ ಯಾರಾದರೂ ಬಂದರೆ, ರೋಡಲ್ಲಿ ಹೋಗುವವರು ನನ್ನನ್ನು ಮೊಬೈಲಲ್ಲಿ ನೋಡಿ ಓ ಇವರೆಲ್ಲ ಅಂತ ನೋಡಿದರೆ ಅವರು ಮತಿಗೆಟ್ಟಿ ಬೀಳಲಿಕ್ಕಿಲ್ವ ನನ್ನ ಯಾವ ಥರ ನೋಡಿ. ಲಿಪ್ಸ್ಟಿಕ್ ಅಂತ ಐಲೈನರೆಲ್ಲ ಎಲ್ಲ ಹಾಕಿ ನಾನು ಕ್ಯಾಮರಾದ ಮುಂದೆ ಇರೋದು, ನನ್ನನ್ನು ಲೈವ್ ನೋಡುವಾಗ ಅವರಿಗೆ ತಲೆ ತಿರುಗಿ ಬೀಳುದಂತ. ಅದೆಲ್ಲ ಬೇಡ, ಅದಕ್ಕೆ ಮತ್ತು ಕೆಲವರೆಲ್ಲ ಟ್ರೋಲ್ ಮಾಡ್ತಾರೆ ಅಂತ, ಅವಳು ನಿಜ ಲೈಫಲ್ಲಿ ಹೀಗಿದ್ದಾಳೆ, ಇದೆಲ್ಲ ಮೇಕಪ್ ಹಾಗೆ ಹೀಗೆ ಅಂತ ಹೇಳಿ. ಹಾಗಂತ ಅಲ್ಲ, ನನಗೆ ಹೀಗೇ ಇರಲಿಕ್ಕೆ ಇಷ್ಟ, ಗೊತ್ತಾಯ್ತಾ? ನೋಡಿ, ಮಾತಾಡಿ ಮಾತಾಡಿ ಮಾಯಿಶ್ಚರೈಸರ್ ಕೂಡ ಅಪ್ಲೈ ಮಾಡಿ ಆಯಿತು. ಹೇಗೆ ನಾವು ಭಯಂಕರಲ್ಲ, ಸತ್ಯ ಹೇಳ್ತೇನೆ, ಇದು ಎಂತ ನೋವಾಗ್ತಾ ಉಂಟು ಇದೆಲ್ಲ. ನೋಡಿ ಅಂತೆ, ಸ್ಕಿನ್ ಚೆಂದ ಆಯ್ತಲ್ಲ. ಈಗ ನಾನು ಪ್ರೈಮರ್ ಹಾಕ್ತಾ ಇದ್ದೇನೆ. ಸ್ವಲ್ಪ ಪ್ರೈಮರ್, ಸ್ವಲ್ಪ ಹಾಕಲಿಕ್ಕೆ, ಜಾಸ್ತಿ ಇಲ್ಲ, ಚೂರು. ಸತ್ಯ ಹೇಳ್ತೇನೆ, ಫೇಸ್ ಹೇಗೆ ಬರ್ತದಂತ ಗೊತ್ತಿಲ್ಲ. ನನ್ನ ಈ ಫೇಸ್ ನೋಡಿ ಮತ್ತು ಈ ಫೇಸ್ ನೋಡಿ. ಇವಾಗ ನಾನು ಈ ಎಂಥ ಕಲೆ ಎಲ್ಲ ಇದೆ ನೋಡಿ, ಅದನ್ನು ಹೈಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಹೋಗ್ತಾ ಇಲ್ಲ, ಇಲ್ಲೇ ಇದ್ದೇನೆ ಅಷ್ಟೇ. ಫಸ್ಟಿಗೆ ನಾನು ಈ ಪಿಂಪಲನ್ನು ಹೈಡ್ ಮಾಡಬೇಕು, ಅದಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದೇನೆ ಗ್ರೀನ್ ಕಲರ್ ಕರೆಕ್ಟರ್. ಪ್ರಾಡಕ್ಟಿಗೆ ಬ್ರಷ್ ಎಲ್ಲ ಎಂತ ಇದೆ ನೋಡಿ, ಇದು ಬೇರೆಯೇ ಯೂಸ್ ಮಾಡ್ತಾ ಇದ್ದೇನೆ. ಯಾಕಂತ ಅಂದರೆ ಇದು ಕಸ್ಟಮರಿಗೆ ಯೂಸ್ ಮಾಡುವಂಥ ಬ್ರಷ್ ಅಲ್ಲ, ಇದು ನಾನು ಪರ್ಸ್ನಲ್ ಆಗಿ ಈ ವಿಡಿಯೋ ಮಾಡಲಿಕ್ಕೋಸ್ಕರ ತಗೊಂಡಂತಹ ಬ್ರಷ್ಗಳು. ಯಾಕಂದರೆ ನನ್ನದು ಪ್ರಾಬ್ಲಮೆಟಿಕ್ ಸ್ಕಿನ್ ಅಲ್ಲ, ಬೇರೆಯವರಿಗೆ ಸ್ಪ್ರೆಡ್ ಆಗಬಾರ್ದು ಅಂತ ಹೇಳಿ. ಹಾಗೆ ಅಲ್ಲ, ಅದೆಲ್ಲ ಸ್ಪ್ರೆಡ್ ಆಗೋದಿಲ್ಲ. ಮತ್ತು ನಾವು ಬ್ರಷ್ ಎಲ್ಲ ಒಂದು ಮೇಕಪ್ಪಿಗೆ ಹೋಗಿ ಬಂದು ಎಲ್ಲ ಚಂದ ಮಾಡಿ ಅದನ್ನು ಎಂತ ಮಾಡ್ತೇವೆ, ವಾಶ್ ಮಾಡಿ ಇಟ್ಕೊಂಡಿರ್ತೇವೆ. ಅದನ್ನು ಎಂತ ಅಂದರೆ, ಎಂತ ಹೇಳೋದು ನಿಮಗೆ, ಚಂದ ಮಾಡಿ ವಾಶ್ ಮಾಡ್ತೇನೆ ಅಂತೇಳಿ ಅಷ್ಟೇ. ಇದು ಅಂಡರ್ I ಎಲ್ಲ ಪಿಂಪಲ್ ಕಳೆಗಳು. ಓಕೆ, ಈಗ ಆಗೋದಿಲ್ಲ. ನನ್ನ ಫೇಸಿದು ಕಲರೇ ಚೇಂಜ್ ಆಗ್ತಾ ಇದೆ ನೋಡಿ ಅಂತ, ಫೇಸ್ ನೋಡಿ ಕಾಣ್ತಾ ಉಂಟು. ಈಗ ಬ್ಲೆಂಡರ್ ಮೂಲಕ ಇದನ್ನು ಸೆಟ್ ಮಾಡ್ತಾ ಇದ್ದೇನೆ. ಫೈನಲ್ ಬ್ಲೆಂಡ್ ಯೂಸ್ ಮಾಡಿದ ನಂತರ ನನ್ನ ಫೇಸ್ ಯಾವ ರೀತಿ ಆಯಿತು ಅಂತ ಹೇಳಿ, ಈಗಲೇ ಎಲ್ಲ ಕಲೆ ಎಲ್ಲ ಮಾಯವಾಗಿ ಹೋಗಿದೆ. ಆ ಪಿಂಪಲ್ಸ್ ಇದೆಂತ ಇದೆ, ಬಂಪ್ ಅದು ಮೇಲೆ ಇದೆ, ಅಂದರೆ ಉಬ್ಬಿದೆ ಅಂತ ಹೇಳ್ತಾರೆ ಮಾರೆ. ಪಿಂಪಲ್ಸ್ ಇದು ಸ್ವೆಲ್ಲಿಂಗ್ ಎಲ್ಲ ಹಾಗೇನೇ ಇದೆ, ಆದರೆ ಅದರದ್ದು ಕಲೆ ಎಲ್ಲ ಮಾಯವಾಗಿ ಹೋಗಿದೆ. ಇದುವೇ ನಮ್ಮ ಮೇಕಪ್ ಇದ್ದು ಜಾದು ಅಷ್ಟೇ.
ಕರೆಕ್ಟ್ ಆಯ್ತಲ್ಲ ಈಗ? ಈ ಫೇಸಿಗೆ ಮತ್ತು ಈ ಫೇಸಿಗೆ ನೋಡಿ ಅಂತೆ ಡಿಫ್ರೆನ್ಸ್. ಈಗ ಇಲ್ಲಿ ಮುಟ್ಟುವ ಹಾಗೆ ಇಲ್ಲ, ಯಾಕಂದರೆ ಅದು ಕೈಗೆ ಅಂಟುತ್ತದೆ. ವಿಷಯ ಇಷ್ಟೇ, ಅದಕ್ಕೆ ಪೌಡರ್ ಸೆಟ್ ಮಾಡಲಿಲ್ಲ. ಮತ್ತು ನಾನು ಫೌಂಡೇಶನ್ ಕೂಡ ಇನ್ನೂ ಹಾಕಲಿಲ್ಲ, ಇನ್ನೂ ಹಾಕಬೇಕು. ಓಕೆ, ಫೌಂಡೇಶನ್ ಹಾಕುವ ಈಗ. ನನ್ನ ಸ್ಕಿನ್ನಿಗೆ ಆಗುವಂತಹ ಫೌಂಡೇಶನ್ ನಾನು ಮಿಕ್ಸ್ ಮಾಡಿ ಆಗಿದೆ, ಕಾಣ್ತಾ ಇದ್ದೇನೆಲ್ಲ. ಅದಕ್ಕೆ ಗಡಿ ಗಡಿ ಚೆಕ್ ಮಾಡೋದು ನಾನು ಫೇಸನ್ನು. ಇಲ್ಲಿ ಬ್ರಷ್ ತೊಗೊಂಡಿದ್ದೇನೆ. ಈಗ ನಾನು ಸ್ವಲ್ಪ ಸ್ವಲ್ಪ ಆಗಿ ಇದನ್ನು ಅಪ್ಲೈ ಮಾಡಬೇಕು. ಇದರದ್ದು ಫೌಂಡೇಶನ್ ಬ್ರಷ್ ಅಂತ ಇದೆ ನೋಡಿ, ಬ್ಲಷ್ ಆಗುವಷ್ಟು ದೊಡ್ಡದುಂಟು ಸತ್ಯ. ಲೆಲ್ಲ ಲೆಲ್ಲ ಇದನ್ನು ಕೂಡ ಸೆಟ್ ಮಾಡಿ ಬರ್ತೇನೆ. ವಿಡಿಯೋ ತುಂಬ ಜಾಸ್ತಿ ಲಾಂಗ್ ಹೋಗ್ತಾ ಇದೆ, ಅದಕ್ಕೋಸ್ಕರ ನಾನು ಇಲ್ಲಿ ಕಟ್ ಮಾಡಿ. ಈಗ ನಾನು ಕನ್ಸೀಲರ್ ಹಾಕಲಿಕ್ಕೆ ಈ ಬ್ರಷ್ ತಗೊಂಡಿದ್ದೇನೆ. ಅಲ್ಲ, ಅದಕ್ಕೋಸ್ಕರ ಅದೇ ಬ್ರಷ್ ತಗೊಳ್ಬೇಕು ಅಂತ ಇದೆ, ಆದರೆ ಇಲ್ಲಿ ಸುಮ್ಮನೆ ನಾನು ಎಲ್ಲದರಲ್ಲಿ ಅಡ್ಜಸ್ಟ್ ಆಗ್ತೇನೆ, ಅದಕ್ಕೋಸ್ಕರ ನಾನು ಈ ಬ್ರಷನ್ನು ತಗೊಂಡಿದ್ದೇನೆ ಅಷ್ಟೇ. ನನ್ನ ನೋಸ್ ಚೆಂದ ಕಾಣಬೇಕಲ್ಲ, ದಪ್ಪ ಇದ್ದದ್ದು, ಅದಕ್ಕೋಸ್ಕರ ಹಾಕ್ತಾ ಇದ್ದೇನೆ. ಆ್ಯಂಡ್ ಲಾಸ್ಟ್ ಇಲ್ಲಿ ಇಲ್ಲಿ ಫುಲ್ ಕೆಂಪಾಗಿದೆ. ಯೂಸ್ ಮಾಡ್ತಾ ಇದ್ದೇನೆ ನಾನು ಬ್ಲೆಂಡ್, ಹೀಗೆ dab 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 dab. Okay ಅಲ್ಲ, ನೀವು ತುಂಬ ಮಂದಿ ಕೇಳ್ತಾ ಇದ್ರಲ್ಲ ನನಗೆ ಪ್ರಾಡಕ್ಟಿಗೆ ಎಷ್ಟಾಗಿದೆ ಅಂತ ಹೇಳಿ. ಬರೋಬ್ಬರಿ 2 ಲಕ್ಷ ತನಕ, 2-2.5 ಲಕ್ಷ ತನಕ ನನಗೆ ಪ್ರಾಡಕ್ಟ್ಸಿಗೇ ಆಗಿದೆ. ನೀವು ನಂಬ್ತೀರಿಲ್ಲೋ ಗೊತ್ತಿಲ್ಲ, ನನಗೇನೆ ಇಷ್ಟ ಆಗಿದೆ. ಇನ್ನು ದೊಡ್ಡ ದೊಡ್ಡ ಮೇಕಪ್ ಆರ್ಟಿಸ್ಟಿಗೆ ಹೇಳೋದೇ ಬೇಡ, ಎಂತ ಹೇಳೋದು ಅಂತೆ. ಕೆಲವರು ಹೇಳ್ತಾರೆ ಕಮ್ಮಿಗೆ ಮಾಡಿಕೊಡಿ ಅಂತ ಹೇಳಿ. ನಾನೇ ಕಮ್ಮಿಗೆ ಮಾಡೋದು, ಬೇರೆಯವರೇ ನನ್ನ ರೇಟ್ ಕೇಳಿದರೆ ತಲೆ ತಿರುಗಿಯಾರು ಗೊತ್ತುಂಟ. ಆದರೂ ಕೂಡ ನಾನು ಸ್ಟಾರ್ಟಿಂಗಲ್ಲ ಅಂತ ಹೇಳಿ ಈಗ ನಾನು ಕಮ್ಮಿಗೆ ಮಾಡ್ತಾ ಇದ್ದೇನೆ ಅಷ್ಟೇ. ನೆಕ್ಸ್ಟ್ ಇಯರಿಂದ ಎಲ್ಲ ಅಂದರೆ ನನಗೆ ನನ್ನ ಪ್ರಾಡಕ್ಟಿಗೆ ಆಗಿರುವಂಥ ಹಣ ಆದರೂ ಬರಬೇಕಲ್ಲ, ಅದಕ್ಕೋಸ್ಕರ ಹಾಗೆ. ಓಕೆ, ನಾನು ಕ್ಯಾಮರಾದಲ್ಲಿ ಕಾಣ್ತಾ ಇದ್ದೇನಲ್ಲ, ನನ್ನ ಫೇಸ್ ನೋಡಿ ಇವಾಗ ಹೇಗೆ ಇದೆ ಮತ್ತು ಹೇಗಿದೆ ನೋಡಿ. ಇದು ಕಲೆ ಹೋಯ್ತು, ಇದರದ್ದು ಕಲೆ ಉಂಟು, ಕಲೆ ಮಾಯ. <laughs> ಓಕೆ, ಈಗ ಪೌಡರ್ ಸೆಟ್ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ತಗೊಂಡಿದ್ದೇನೆ ಒಂದು ಟ್ರಾನ್ಸ್ಲೂಸೆಂಟ್ ಪೌಡರ್. ನೋಡಿ, ಪೌಡರ್ ಫುಲ್ಲು ಸೆಟ್ ಮಾಡಿದ್ದೇನೆ. ಆದರೆ ಸತ್ಯ ಹೇಳ್ತೇನೆ, ಇಷ್ಟು ಮಾಡುವಾಗ ಉಂಟಲ್ಲ ನನ್ನ ಕ್ಲೈಂಟ್ ತುಂಬ ಮಂದಿ ಹೇಳೋದು, ಇವ ಮೇಕಪ್ ಓವರ್ ಆಯಿತು ಅಂತ ಹೇಳಿ. ಓಕೆ, ಸತ್ಯ. ನಾನೆಂತ ಮಾಡೋದು, ಅದು ಸೆಟ್ ಮಾಡಲಿಕ್ಕೋಸ್ಕರ ನಾನು ಇದೆಲ್ಲ ಹಾಕೋದು, ಓಕೆನಾ, ಪೌಡರೆಲ್ಲ ಹಾಕೋದು. ಇಲ್ಲಿ ನಾನು ಎಕ್ಸ್ಟ್ರಾ ಪೌಡರನ್ನು ರಿಮೂವ್ ಮಾಡ್ತಾ ಇದ್ದೇನೆ.
ತುಂಬ ಚೆಂದ ಇದೆ ಇದು ಬ್ರಷ್. ಓಕೆ, ಸಾಫ್ಟ್ ಆಗಿದೆ. ಅದರ ಮೂಲಕ ನಾನು ಎಕ್ಸ್ಟ್ರಾ ಪೌಡರನ್ನು ತೆಗಿತಾ ಇದ್ದೇನೆ. ಈ ಲುಕ್ ನೋಡಿದ್ರು ನೀವೇ ಹೇಳಿ, ಇದನ್ನು ನೋಡುವಾಗ ನಿಮಗೆ ಮೇಕಪ್ ಓವರಾಗಿ ಕಾಣ್ತಾ ಉಂಟಲ್ವಾ? ಮತ್ತು ಮೇಕಪ್ ಹಾಕಿದ್ದೇವೆ ಅಂತ ಗೊತ್ತಾಗಬೇಕಲ್ಲ. ಈಗ ಬ್ಲಷ್ ಹಾಕ್ಲಿಕ್ಕೆ ಒಂದು ಬ್ರಷ್ ತಗೊಂಡಿದ್ದೇನೆ. ಓಕೆ, ಸ್ಮೈಲ್. ಗೊತ್ತಾಗೋದಿಲ್ಲ ಮಾರ್ರೆ. ಇಷ್ಟೇ, ಜಾಸ್ತಿ ಎಲ್ಲ ಹಾಕುದಿಲ್ಲ ನಾನು, ಅಷ್ಟೇ. ಇನ್ನು ಹಾಕಲಿಕ್ಕೆ ಉಂಟು ಈಗ ಹೈಲೈಟರ್. ಹೈಲೈಟರಿಗೋಸ್ಕರ ನಾನೊಂದು ಬ್ರಷ್ ತಗೊಂಡಿದ್ದೇನೆ. ಪ್ರಾಡಕ್ಟ್. ಓಕೆ, ಕಾಣೋದಿಲ್ಲ ಹೇಳ್ತೇನೆ ಅದು ಕನ್ನಡಿಗೆ. ಓಕೆ, ಹೈಲೈಟರ್ ಕೂಡ ಹಾಕಿ ಆಯಿತು ನೋಡಿ. ನಿಮಗೆ ಕಾಣ್ತುಂಟಲ್ಲ, ಅಷ್ಟು ಸಾಕು, ನನಗೆ ಕಾಣಬೇಕಂತ ಇಲ್ಲ, ಹೌದಲ್ಲ? ಹಾಗೆ ಇನ್ನೂ ಮಾಡಲಿಕ್ಕೆ ಉಂಟು I makeup. ಅದಕ್ಕೋಸ್ಕರ ನಾನು ಪ್ರಿಪೇರ್ ಮಾಡಲಿಕ್ಕೆ ಉಂಟು. ಬ್ರಷ್ ಉಂಟು, ಕನ್ಸೀಲರ್ ಹಾಕ್ತಾ ಇದ್ದೇನೆ. ಐಬ್ರೋಸ್ ಮಾಡಲಿಲ್ಲಲ್ಲ. ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಅಂದರೆ ಮೇಕಪ್ಪಲ್ಲಿ ಐಬ್ರೋಸ್ ಫಿಲ್ ಮಾಡೋದು. ಯಾಕಂತ ಅಂದರೆ ನನಗೆ ಮುಂಚೆಯಿಂದಲೂ ಐಬ್ರೋಸ್ ಫಿಲ್ ಮಾಡೋದಂದರೆ ತುಂಬ ಇಷ್ಟ. ಈಗ ನಾನು ನಿಮ್ಮ ಮುಂದೆ ಐಬ್ರೋಸ್ ಫಿಲ್ ಮಾಡ್ತಾ ಇದ್ದೇನೆ. ಆಯಿತು. ಹೆಂಗಿದೆ ನನ್ನ ಐಬ್ರೋಸ್? Tick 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 ಟಿರಿರಿರಿ, tick tick ಟಿರಿರಿರಿರಿ. ಚಂದ ಆಯ್ತಲ್ಲ? ಗೊತ್ತು ನನಗೆ ಚೆಂದಾಗಿದೆ ಅಂತ ಹೇಳಿ, ಯಾಕಂದರೆ ನನಗೆ ತುಂಬ ಇಷ್ಟ ಐಬ್ರೋಸ್ ಫಿಲ್ ಮಾಡೋದಂದರೆ, ಮುಂಚಿಂದಲೂ ಇಷ್ಟ. ನಾನು ದಪ್ಪ ಐಬ್ರೋಸ್ ಹಾಕೋದಾಯ್ತಾ, ಅಂದರೆ ಡಾರ್ಕ್ ಶೇಡ್ ಮಾಡೋದು ಬ್ಲ್ಯಾಕಲ್ಲಿ. ಈಗ ಸ್ವಲ್ಪ ಲೈಟಲ್ಲಿ ಹಾಕ್ತೇನೆ ನೋಡಿ. ಚೆಂದ ಆಯಿತಾ? ಚೆಂದ ಇಲ್ಲ. ಪಿಂಪಲ್ಸ್ ಇದ್ದರೂ ನಾನು ಚೆಂದನೇ, ನನಗೆ ಗೊತ್ತುಂಟು. ನೆಕ್ಸ್ಟ್ ಎಂತ ಕನ್ಸೀಲರ್ ಹಾಕ್ತಾ ಇದೆ. ಕನ್ಸೀಲರ್ ಹಾಕಿ ಆಯಿತು.
ಲೈಟ್ ಕಲರಲ್ಲಿ ನಾನು ಇಲ್ಲಿ ಚೆಂದ ಮಾಡಿ ಬ್ಲೆಂಡ್ ಮಾಡ್ತಾ ಇದ್ದೇನೆ. ಮತ್ತು ಒಂದು ಒಳ್ಳೆ ಶಿಮ್ಮರ್ ನೋಡಿ, I makeup ಆಯಿತು ನಂದು ಅಷ್ಟೇ. ಒಂದು ಒಳ್ಳೆ ಶಿಮ್ಮರ್ ಹಾಕ್ತಾ ಇದ್ದೇನೆ. ಚಂದ ಉಂಟಲ್ಲ? ನಂಗೆ ಗೊತ್ತು ಚಂದ ಉಂಟು ಅಂತ ಹೇಳಿ, ಅದಕ್ಕೆ ನಿಮ್ಮ ಹತ್ರ ಆದರೂ ಕೂಡ ಕೇಳುವುದು ನಾನು. ಆಯಿತು, ಈಗ ನಾನು ಹಾಕಬೇಕಾಗಿದೆ ಲ್ಯಾಶಸ್. ಲ್ಯಾಶ್ ಕೂಡ ಹಾಕ್ತೇನೆ ಅರ್ಧ ಫೇಸಿಗೆ. ಇವತ್ತು ಪರ್ಫೆಕ್ಟಾಗಿ ಅರ್ಧ ಲುಕ್ ಹೇಗೆ ಕಾಣ್ತದಂತ ನನಗೆ ಸಹ ಬೇಕಿತ್ತು, ನಿಮಗೆ ಸಹ ಬೇಕಲ್ಲ? ಓಕೆ ಓಕೆ, ಲ್ಯಾಶ್ ಹಾಕು. ಲ್ಯಾಶ್ ಫಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದರೆ ನನ್ನ ಕಣ್ಣಿಗೆ ನಾನೇ ಲ್ಯಾಶ್ ಹಾಕೋದು ಹೇಗೆ ಅಲ್ಲ, ಸ್ವಲ್ಪ ಸರ್ಕಸ್ ಮಾಡಲಿಕ್ಕೆ ಆಗಬೇಕಾಗ್ತದೆ. ಫೈನಲಿ ಸರ್ಕಸ್ ಮಾಡಿ ಲ್ಯಾಶ್ ಹಾಕಿದೆ ಆಯಿತಾ. ಅದು ಕ್ಯಾಮರಾದ ಮುಂದೆ ಹಾಕ್ಲಿಕ್ಕೆ ಆಗೋದಿಲ್ಲ, ಕಷ್ಟಪಟ್ಟು ಹಾಕಿದೆ. ಈಗ ನಾನು ಹಾಕ್ತಾ ಇದ್ದೇನೆ ಐಲೈನರ್. ಚಂದದೊಂದು ಲೈನರ್ ಹಾಕಬೇಕೀಗ. ತುಂಬ ಝೂಮಲ್ಲಿ ಬಂದಿದ್ದೇನಲ್ಲ ಲೈನರ್ ಹಾಕಲಿಕ್ಕೆ. ಓಕೆ, ಆಯ್ತು ನೋಡಿ, ಭಯಂಕರ ಅಲ್ಲ ನಾನು, I know. ಲಾಸ್ಟಲ್ಲಿ ಲಾಸ್ಟ್ ಲಿಪ್ಸ್ಟಿಕ್ ಮತ್ತು ಬಿಂದಿ ಹಾಕಲಿಕ್ಕುಂಟು. ಅಲ್ಲಿಗೆ ನನ್ನ ಮೇಕಪ್ ಮುಗಿಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ ಹಾಕ್ತಾ ಇದ್ದೇನೆ, ಅದಕ್ಕಿಂತ ಮುಂಚೆ ಲೈನರ್ ಹಾಕಬೇಕು. ಎಸ್, ಆಯಿತು. ಅಲ್ಲ, ಈಗ ಯಾರಾದರೂ ಬರಬೇಕು ನಮ್ಮ ಮನೆಗೆ, ಸತ್ಯ ಹೇಳ್ತೇನೆ, ಈಗ ಯಾರಾದರೂ ನಮ್ಮ ಮನೆಗೆ ಬರಬೇಕು. ನನ್ನ ಕತೆ ಹೇಗಿರ್ಬೋದು ಅವರು ಅಂದ್ಕೊಳ್ಬೋದು, ಇವಳಿಗೆ ಎಂತ ಇದೆ.
ಚೆಂದ ಕಾಣ್ತೇನಲ್ಲ? ಚೆಂದ ಆಯಿತು, ಸಾಕಿಷ್ಟೆ. ಮಕ್ಕರುಂಟು ಮಾರ, ಅರ್ಧ ಫೇಸ್ ಮೇಕಪ್ ಇಲ್ಲ, ಅರ್ಧ ಫೇಸ್ ಮೇಕಪ್ ಉಂಟು ಎಂತ ಅಲ್ಲ. ಓಕೆ, ಇನ್ನೇನಾದರೂ ಮಾಡಲಿಕ್ಕೆ ಉಂಟಾ? ಲಾಸ್ಟ್ ಸೆಟ್ಟಿಂಗ್ ಸ್ಪ್ರೇ ಮಾಡಲಿಕ್ಕಿತ್ತು. ಸೆಟ್ಟಿಂಗ್ ಸ್ಪ್ರೇ. ಕಣ್ಣು ಮುಚ್ಕೊಳ್ಳಿ. ಕಣ್ಣೊಳಗೆ ಇತ್ತ ಮಾರ, ಕರ್ಮ. ಇದು ಪರಿಮಳ ಉಂಟು ಸ್ಪ್ರೇ. ಫೈನಲ್ ಆಗಿ ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ. ಲಾಸ್ಟ್ ಬ್ಲೆಂಡ್ ಆಗಬೇಕು ಅದು ಚಂದ. ಸ್ಟಿಕ್ಕರ್ ಇಡುವ. ಸ್ಟಿಕ್ಕರ್ ಇಲ್ಲದೆ ನನ್ನ ಮೂತಿಯನ್ನು ನೋಡಲಿಕ್ಕೆ ಆಗೋದಿಲ್ಲ. ಯಾ, ಇಷ್ಟೇ, ಜಾಸ್ತಿ ಏನು ಹಾಕಲಿಕ್ಕಿಲ್ಲ ನೋಡಿ. ನಾನು ಕಾಂಟೋರ್ ಹಾಕಲಿಲ್ಲ, ಯಾಕಂತಂದರೆ ಬೇಡ ಅಂತ ಆಯಿತು. ನನ್ನ ಫೇಸ್ ಫೈನಲ್ ಲುಕ್ ನೋಡಿ, ನನ್ನ ಫೇಸ್ ಇದ್ದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ, ಇದು without makeup, without makeup, with makeup. ನಾನು ಹೇಗೆ ಚಂದ ಕಾಣ್ತೇನೆ? ರಿಯಲ್ ಸ್ಕಿನ್ ಟೋನಲ್ಲಿ ಬಂದಿದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ. ನನಗೆ ಗೊತ್ತಾಗ್ತಿಲ್ಲ ಸತ್ಯ. ನನಗೆ ನನ್ನನ್ನು ಮಿರರಲ್ಲಿ ನೋಡುವಾಗ ಚಂದ ಕಾಣ್ತಾ ಉಂಟು ನೋಡಿ. ಚಂದ. ಹೆಂಗೆ ನಾವು, ಹೆಂಗೆ ನಾವು? ಸತ್ಯ ಹೇಳ್ತೀನಿ, ಈ ಫೇಸ್ ಇದು, ಈ ಲುಕ್ಕನ್ನೇ ಇಲ್ಲಿಗೆ ಮಾಡ್ತಿದ್ರೆ ನಾನೊಂದು ಫಂಕ್ಷನ್ ಅಟೆಂಡ್ ಮಾಡ್ಬೋದಿತ್ತ ಏನ? ಫಸ್ಟಿಗೆ ವಿಡಿಯೋ ಮಾಡುವಾಗ ನಾನು ಹೇಳಿದ್ದೆ ಪ್ರಾಡಕ್ಟ್ ಬಗ್ಗೆ ಎಲ್ಲ ಹೇಳ್ತೇನೆ ಅಂತ ಹೇಳಿ. ದಯವಿಟ್ಟು ಕ್ಷಮಿಸಿ, ನಾನು ಈ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ ಬೇಕು ಅಂತ ಹೇಳಿ ಕ್ಲಾಸಿಗೆ ಹೋಗಿ ಈ ಪ್ರಾಡಕ್ಟ್ನ ನಾಲೆಜ್ ಪಡ್ಕೊಂಡಿರೋದು. ಅಷ್ಟು ಕಷ್ಟಪಟ್ಟು ಅಷ್ಟು ಇನ್ವೆಸ್ಟ್ ಮಾಡಿ ಕಲ್ತುಕೊಂಡಿರುವಂತಹ ಈ ವಿದ್ಯೆಯನ್ನು ನಾನು ನಿಮ್ಮ ಮುಂದೆ ಹೇಗೆ ಹೇಳಲಿ ಫ್ರೀ ಆಫ್ ಕಾಸ್ಟಿಗೆ, ಹೌದಲ್ವಾ? ಮತ್ತೊಂದು ಹೇಳಲಿಕ್ಕೆ ಹೇಳ್ಬೋದಿಲ್ಲ ಅಂತ ಅಲ್ಲ, ನಾನು ಒಂದು ಬ್ರ್ಯಾಂಡ್ ಬಗ್ಗೆ ನಿಮಗೆ ಹೇಳ್ತೇನೆ. ನಾನು ಹೇಳಿರುವಂತಹ ಶೇಡ್ ನಿಮ್ಮ ಫೇಸಿಗೆ ಸೂಟ್ ಆಗದಿದ್ದರೆ ನೀವು ಮತ್ತೆ ಬೈಯೋದು ಯಾರಿಗೆ? ನಮಗೆ ಅಲ್ವಾ? ಅದಕ್ಕೋಸ್ಕರ ಯಾವುದೇ ಒಂದು ಪ್ರಾಡಕ್ಟ್ನ ಬಗ್ಗೆ ಡೀಟೇಲ್ ಆಗಿ ಗೊತ್ತಿದ್ದರೆ ಮಾತ್ರ ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಿ. ತುಂಬ ಮಂದಿ ಯೂಟ್ಯೂಬರ್ ಅವರು ಇವರೆಲ್ಲ ಹೇಳ್ತಾರೆ ಅದು ಒಳ್ಳೆಯದು ಇದು ಒಳ್ಳೆಯದು ಅಂತ ಹೇಳಿ. ಅದರಿಂದ ರಿಸಲ್ಟ್ ಏನು ಸಿಗ್ತದೆ ಅಂತ ಹೇಳಿ ನಿಮಗೆ ಗೊತ್ತಾಗಬೇಕಲ್ಲ. ಫಸ್ಟ್ ನೀವು ಸೆಲ್ಫಾಗಿ ಯೂಸ್ ಮಾಡಿಕೊಳ್ಬೇಕು, ಮತ್ತು ನಿಮಗೆ ಗೊತ್ತಾಗ್ತದೆ ಅದು ಯಾವ ರೀತಿ ಕವರೇಜ್ ಕೊಡ್ತದೆ, ಅದು ಯಾವ ಸ್ಕಿನ್ನಿಗೆ ಆಗ್ತದೆ, ಇದೆಲ್ಲ ನಿಮಗೆ ಡೀಟೇಲಾಗಿ ಗೊತ್ತಾಗಬೇಕಂತಂದರೆ ನೀವು ಕ್ಲಾಸಸ್ಗೆಲ್ಲ ಜಾಯ್ನ್ ಮಾಡ್ಕೊಳ್ಬೋದು. ಹಾಗಂತ ಹೇಳಿ ನಾನು ಯಾವುದೇ ಕ್ಲಾಸ್ ಕೊಡ್ತಾ ಇಲ್ಲ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್, ಟೇಕ್ ಕೇರ್.